ನಮಸ್ಕಾರ ಸ್ನೇಹಿತರೆ, ನಮ್ಮ ಈ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ಎಲ್ಲ ಕ್ಷೇಮವಾಗಿದ್ದಾರೆ ಎಂದು ಬಯಸುತ್ತಾ ಇಂದಿನ ಹೊಸ ಟಾಪಿಕ್ನ ಮುಂದುವರಿಸೋಣ ಬನ್ನಿ. ಇಂದಿನ ಟಾಪಿಕ್ ನಮ್ಮ ರೈತ ಬಾಂಧವ್ಯರಿಗೆ ಮಾತ್ರ ಅಲ್ಲ, ನಮ್ಮ ಸಾಮಾನ್ಯ ಜನರಿಗೂ ಪ್ರಜೆಗಳಿಗೂ ಬೇಕಾಗಿರುವಂತ ಟಾಪಿಕ್. ಸೊ ಹಾಗಾಗಿ ಇದು ಎಲ್ಲರಿಗೂ ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಡುವಂತ ಟಾಪಿಕ್. ಇವತ್ತಿನ ಟಾಪಿಕ್ ನಾವು ನಿಮಗೆ ಗೊತ್ತಿರೋ ಹಾಗೆ ನಾವು ಬಾಳೆ ತೋಟನೂ ಹಾಕಿದಿರಿ, ನಮ್ಮ ತೋಟದಲ್ಲಿ ನಮ್ಮ ಬಾಳೆ ಗಿಡಗಳನ್ನು ಹಾಕಿದಿರಿ. ನಾವು ಅಂಗಡಿಯಲ್ಲಿ ಸಾಮಾನ್ಯವಾಗಿ ಬಾಳೆಹಣ್ಣು ತಗೊಂಡೋಗಿ ಹೋದಾಗ ಯಾವ ತರ ಬಾಳೆಹಣ್ಣ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಚಿಕ್ಕದೊಂದು ವಿಡಿಯೋ ಹಾಕೋಣ ಅಂತ ಅನ್ಕೊಂಡೆ. ನಾನು ಮುಂಚೆನೂ ಹೇಳಿರೋ ಹಾಗೆ ನಮ್ಮ ಬಾಳೆ ತೋಟದಲ್ಲಿ ನಾವು ಬಾಳೆ ಕಟಾವು ಕೊಟ್ಟಾಗ ನಮ್ಗೆ ಗೊತ್ತಾಗುತ್ತೆ ಯಾವಾಗ ಕಾಯಿ ಪಾಕಕ್ಕೆ ಬಂದಿದೆ, ಅಂದ್ರೆ ಯಾವಾಗ ಅದು ಮೆಚ್ಯೂರಿಟಿ ಸ್ಟೇಜಿಗೆ ಬಂದಿದೆ, ಯಾವಾಗ ಅದು ಕಟಾವ್ ಆಗ್ಬೋದು ಅಂತ. ಆದ್ರೆ ಸುಮಾರು ಜನ ಏನ್ ಮಾಡ್ತಾರೆ, ಸುಮಾರು ಕಟಾವು ಮಾಡೋರು ಏನ್ ಮಾಡ್ತಾರೆ, ಯಾವ್ದಾದ್ರು ಸೀಸನ್ ಇದ್ದಾಗ ಏನಾದ್ರು ದಸರಾ ಹಬ್ಬನೋ ದೀಪಾವಳಿನೋ ಇಲ್ಲ ಬಾಳೆಕಾಯಿಗೆ ರೇಟ್ ಇರ್ಬೇಕಾದ್ರೇನೋ ಏನ ಮಾಡ್ತಾರೆ, ಕಾಯಿನೂ ಪಾಕಕ್ಕೆ ಬಂದಿರಲ್ಲ, ಕಾಯಿನೂ ಚಿಕ್ಕದಾಗಿರುತ್ತೆ, ಸಣ್ಣದಾಗೇ ಇರುತ್ತೆ. ನಾನು ಹೇಳ್ತಾ ಇರೋದು ಯಾಲಕ್ಕಿ ಬಾಳೆಹಣ್ಣು ಬಗ್ಗೆ, ಯಾಕಂದ್ರೆ ನಾನು ಹಾಕಿರೋದು ಯಾಲಕ್ಕಿ ಬಾಳೆಹಣ್ಣು. ಯಾಲಕ್ಕಿ ಬಾಳೆಹಣ್ಣ ಏನ್ ಮಾಡ್ತಾರೆ, ಕಟಾವು ಮಾಡ್ಕೊಂತಾರೆ. ಕಟಾವು ಅದು ಚಿಕ್ಕದಾಗಿರ್ಬೇಕಾದ್ರೆ, ಕಾಯಿನೂ ಚಿಕ್ಕದಾಗಿರ್ಬೇಕಾದ್ರೆ ಕಟಾವು ಮಾಡ್ಕೊಂಡು ಅದನ್ನ ಹೀಟ್ ಕೊಟ್ರೆ, ಅದನ್ನ ಅಂದ್ರೆ ಹೀಟ್ ಕೊಟ್ರೆ ಅಂದ್ರೆ ಯಾವ್ದಾದ್ರು ಬಿಸಿಯಾಗಿರುವಂತ ಟೆಂಪ್ರೇಚರ್, ಹಾಟ್ ಟೆಂಪ್ರೇಚರ್ ಅಂತ ರೂಮಲ್ಲಿ ಇಟ್ರೆ ಅದು ಯಾವುದೇ ಬಾಳೆಕಾಯಿ ಆಗ್ಲಿ ಹಣ್ಣಾಗೋಗ್ಬಿಡುತ್ತೆ. ಹಾಗಾಗಿ ಪಿಂದೆ ಆದ್ರೂ ಆಗ್ಲಿ ಹಣ್ಣಾಗೋಗ್ಬಿಡುತ್ತೆ, ಚಿಕ್ಕ ಕಾಯಿ ಆದ್ರೂ ಹಣ್ಣಾಗೋಗ್ಬಿಡುತ್ತೆ, ಮೆಚುರಿಟಿ ಬಂದಿರೋದಾದ್ರೂ ಹಣ್ಣಾಗುತ್ತೆ. ನೀವು ಹೇಗೆ ನೀವು ಅಂಗಡಿಗೆ ಹೋದ್ರೆ ಅನ್ಕೊಳ್ಳಿ, ಇವಾಗ ಒಂದು ಬಾಳೆಹಣ್ಣು ತಗೊಳಕ್ಕೆ ದಿನನಿತ್ಯ ನಾವು ಬಳಸುವಂತದ್ದೇ ಬಾಳೆಹಣ್ಣು, ಯಾಲಕ್ಕಿ ಬಾಳೆಹಣ್ಣು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು, ಯಾವುದೇ ಫಂಕ್ಷನ್ಗಾಗ್ಲಿ ನಮ್ಮ ಮನೆಗಾಗ್ಲಿ ಪೂಜೆಗಾಗ್ಲಿ ದಿನನಿತ್ಯ ಬಳಸುವಂಥದ್ದು ಬಾಳೆಹಣ್ಣು, ಯಾಲಕ್ಕಿ ಬಾಳೆಹಣ್ಣು. ಹಾಗಾಗಿ ನಾವು ಬಾಳೆಹಣ್ಣು ಕೊಂಡ್ಕೊಳ್ಳೋಕೆ ಯಾವ್ದಾದ್ರು ಅಂಗಡಿಗೆ ಹೋದಾಗ ನಾವಲ್ಲಿ ಗೊನೆಗಳು ಹಾಕಿರ್ತಾರೆ, ಗೊನೆಗಳು ತಗ್ಲಾಕಿರ್ತಾರೆ. ಆ ಗೊನೆಯಲ್ಲಿ ಮುಖ್ಯವಾಗಿ ನೀವೇನ್ ನೋಡ್ಬೇಕಂದ್ರೆ, ಅಂದ್ರೆ ನೀವು ಮೆಚುರಿಟಿ ಆಗಿರುವಂತ ಹಣ್ಣು ತಿನ್ಬೇಕಾಗಿರೋದ್ರಲ್ಲಿ, ಒಳ್ಳೆ ಪದಾರ್ಥ ತಿನ್ಬೇಕಾಗಿರೋದ್ರಲ್ಲಿ ಅಲ್ಲಿ ಏನ್ ನೋಡ್ಬೇಕು ಅಂತ ಹೇಳಿದ್ರೆ, ಅಲ್ಲಿ ಕಾಯಿ ಚೆನ್ನಾಗಿ ದಪ್ಪ ಇರ್ಬೇಕು. ಬಾಳೆ ಗೊನೆಯಲ್ಲಿ ಕಾಯಿ ದಪ್ಪ ಇರ್ಬೇಕು. ತೋರಿಸ್ತೀನಿ ಹೇಗಿರ್ಬೇಕು ಅಂತ, ಗಿಡದಲ್ಲೇ ನಾನು ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ ಹೇಗಿರ್ಬೇಕು ಆ ಕಾಯಿ ಅಂತ. ನೋಡೋಕೆ ಸ್ವಲ್ಪ ದಪ್ಪವಾಗಿರ್ಬೇಕು. ಆಮೇಲೆ ಒಂದಿಲ್ಲ ಎರಡು ಕಾಯಿ ಭವಿಷ್ಯವಾಗಿ ಸೀಳಿರುತ್ತೆ. ಮಧ್ಯದಲ್ಲಿ ಸೀಳಿದ್ರೆ ನಿಮ್ಗೆ 100% ನಂಬಿಕೆ ಮಾಡ್ಕೊಳ್ಳಿ, ಅದು ಫುಲ್ ಮೆಚುರಿಟಿಗೆ ಬಂದಿದೆ ಅಂತ ಹೇಳಿ. ಅದು ಗಿಡದಲ್ಲೇ ಸೀಳಿರುತ್ತೆ, ಆಮೇಲೆ ಹಂಗೆ ಅವ್ರು ಹಣ್ಣು ಮಾಡಕ್ ಇಡೋದು. ಅದು ಅವ್ರು ಇಟ್ಟಾಗ ಸೀಳಕ್ಕೆ ಸಾಧ್ಯ ಇಲ್ಲ. ಅದು ಯಾವ ತರ ಸೀಳುತ್ತೆ ಅನ್ನೋದು ತೋರಿಸ್ತೀನಿ. ನೀವು ಹೀಗೆ ತಿನ್ನೋದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ, ಬಾಳೆಹಣ್ಣು ಟೇಸ್ಟ್ ಚೆನ್ನಾಗಿ ಸಿಗುತ್ತೆ, ಬಾಳೆಹಣ್ಣು ಸ್ವೀಟ್ನೆಸ್ ಚೆನ್ನಾಗಿರುತ್ತೆ, ಪ್ಲಸ್ ಕಾಯಿ ದಪ್ಪ ಇರುತ್ತೆ, ಅದು ಪ್ಯೂರ್ ಮೆಚುರಿಟಿಗೆ ಬಂದಿರುತ್ತೆ. ನೀವು ಪಿಂದೆಕಾಯಿನ ತಗೊಂಡು ತಿಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಕಾಯಿ ಮೆಚುರಿಟಿಗೆ ಬಂದಿರಲ್ಲ, ಹಾಗಾಗಿ ಅದು ನಿಮ್ಗೆ ಆ ಟೇಸ್ಟ್ ಸಿಗೋದಿಲ್ಲ. ನೋಡಕ್ ಮೇಲ್ಗಡೆ ಹಣ್ಣಾಗಿರೋ ತರ ಇರುತ್ತೆ, ಆದ್ರೆ ಒಳಗಡೆಗೆ ಆ ಸ್ವೀಟ್ನೆಸ್ ಇರೋದಿಲ್ಲ, ಆ ಸಿಹಿ ಇರೋದಿಲ್ಲ. ಆಮೇಲೆ ಹಂಗೆ ತಿನ್ನಕ್ಕೆ ಸ್ವಲ್ಪ ಕಾಯಿ ಕಾಯಿ ತರ ಫೀಲ್ ಆಗುತ್ತೆ, ಯಾಕಂದ್ರೆ ಅದು ಪ್ಯೂರ್ ಮೆಚುರಿಟಿಗೆ ಬಂದಿಲ್ಲ. ಹಾಗಾಗಿ ಬನ್ನಿ ಹೋಗಿ ತೋರಿಸೋಣ್ತೀನಿ ನಿಮ್ಗೆ ಯಾವ ತರ ಇದೆ ಕಾಯಿಗಳು, ಯಾವ ತರ ಇರಬೇಕು ಅಂತ ಹೇಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಪಾಕಕ್ಕೆ ಬಂದಿದೆ ಅಂತ ಅರ್ಥ. ಪಾಕಕ್ಕೆ ಬಂದಿದ್ರೆ ಏನಾಗುತ್ತೆ ಅಂದ್ರೆ ಕಾಯಿ ತರ ಗುಂಡಾಗಿರುತ್ತೆ. ಆಮೇಲೆ ಹಂಗೆ ಈ ಗೀರಿ ಇದೆಲ್ಲ ನಿಮ್ಗೆ, ಈ ಲೈನ್, ಈ ಗೀರಿ ಇದೆಲ್ಲ ಇದು ನಿಮ್ಗೆ ಸಿಗೋದಿಲ್ಲ. ಅಂದ್ರೆ ಈ ತರ ಮಾಡಿದ್ರೆ ಆಲ್ಮೋಸ್ಟ್ ಈ ಕಾಯಿ ಅಷ್ಟೇ ಬಂದ್ಬಿಟ್ಟಿರುತ್ತೆ, ಈ ತರ ದಪ್ಪಗಿರುತ್ತೆ, ಈ ನಿಮ್ಗೆ ಗೀರಿ ಸಿಗೋದಿಲ್ಲ. ನಾನಿದು ಹೇಳೋದು ನಮ್ಮ ರೈತ ಬಾಂಧವ್ಯರಿಗೆ ಯಾವ ತರ ಆಗುತ್ತೆ ಅಂದ್ರೆ, ನಮ್ಮ ಸುಮಾರು ರೈತ ಬಾಂಧವ್ಯರಿಗೆ ಅಂದ್ರೆ ಮನೆ ಹತ್ರ ಒಂದೆರಡು ಗಿಡ ಹಾಕೊಂಡಿರ್ತಾರಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ ಯಾವ ತರ ಇದನ್ನ ಯಾವ ಸೀಸನ್ ಅಲ್ಲಿ ಇದನ್ನ ಕಟಾವ್ ಮಾಡ್ಬೇಕು ಅಂದ್ರೆ, ಯಾವ ಸೀಸನ್ ಅಂತ ಹೇಳಿದ್ರೆ ಅದು ಯಾವ ಸ್ಟೇಜ್ ಅಲ್ಲಿ ಕಟಾವ್ ಮಾಡ್ಬೇಕು ಅಂತ ಹೇಳಿ. ಅದು ಸ್ವಲ್ಪ ಕಾಯಿ ಸ್ವಲ್ಪ ದಪ್ಪ ಆಗಿದ ತಕ್ಷಣನೇ ನಮ್ಮ ಸುಮಾರು ಜನ ಗೊತ್ತಿಲ್ದಿರುವಂತ ರೈತ ಬಾಂಧವ್ಯರು ಅದನ್ನ ಇಲ್ಲ ಮನೆ ಹತ್ರ ಒಂದೆರಡು ಗಿಡ ಹಾಕೊಂಡಿರೋರು ಏನ್ ಮಾಡ್ತಾರೆ, ಅದನ್ನ ಕಟಾವ್ ಮಾಡಿ ಇಟ್ಕೊಂಡ್ಬಿಡ್ತಾರೆ, ಹಣ್ಣಾಗುತ್ತೆ ಅಂತ ಹೇಳಿ. ಆಗ ಭವಿಷ್ಯ ಸುಮಾರು ಕೇಸಸ್ ಅಲ್ಲಿ ಅದು ಹಣ್ಣು ಆಗೋದಿಲ್ಲ. ಸುಮಾರು ಕೇಸಸ್ ಅಲ್ಲಿ ಹಣ್ಣು ಆದ್ರೂ ನಿಮ್ಗೆ ಆ ರುಚಿ ಸಿಗೋದಿಲ್ಲ, ಆ ಟೇಸ್ಟ್ ಸಿಗೋದಿಲ್ಲ. ಯಾಕಂದ್ರೆ ಅದಿನ್ನು ಮೆಚುರಿಟಿಗೆ ಬಂದಿರಲ್ಲ. ನಮ್ಗೆ ಗೊತ್ತಿಲ್ದಿರೋ, ನಮ್ಗೆ ಸಾಕಷ್ಟು ಇನ್ಫಾರ್ಮೇಶನ್ಸ್ ಇಲ್ದಿರ ನಾವು ಅದನ್ನ ಕಟ್ ಮಾಡಿ ಇಡ್ತೀರಿ ಬಿಫೋರ್ ಮೆಚುರಿಟಿ ಬರೋ ಮುಂಚೆ. ಹಾಗಾಗಿ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ನಿಮ್ಗೆ ಮೆಚುರಿಟಿ ಬರೋದು ಬಂದಿದೆ ಅಂತ ನೀವು ಕೊಂಡ್ಕೊಳಕ್ಕೆ ಹೋಗ್ಲಿ, ಇಲ್ಲ ನಿಮ್ ಮನೆ ಹತ್ರ ಇರೋ ಗಿಡನೇ ಆಗ್ಲಿ, ನೀವು ಹೇಗ್ ಕಂಡುಹಿಡಿಬೇಕಂತ ಹೇಳಿದ್ರೆ ಮುಟ್ ನೋಡಿದಾಗ ನಿಮ್ಗೆ ಆ ಗೀರ್ ಸಿಕ್ಕಬಾರ್ದು, ಆ ಲೈನ್ ಸಿಕ್ಕಬಾರ್ದು. ನೋಡಿ, ನಾನು ನಿಮ್ಗೆ ತಿರ್ಗಾ ಮತ್ತೆ ತೋರಿಸ್ತೀನಿ ಅದು ಯಾವ ತರ ಇದು ಇರುತ್ತೆ ಅಂತ. ಇಲ್ಲಿ ನೋಡಿ, ಇದು ನೀವು ಹಿಂಗ್ ಮುಟ್ ನೋಡಿದ್ರೆ ಫುಲ್ ರೌಂಡ್ ಆಗಿರುತ್ತೆ. ನೀವು ಆದಷ್ಟು ಇದು ಕೊನೆ ಚಿಪ್ಪೆ ಆಯ್ತಾ, ಇದ್ರಲ್ಲಿ ಸ್ವಲ್ಪ ಸಣ್ಣದಾಗಿರೋದು ಇರುತ್ತೆ. ಮೇಲ್ಗಡೆ ಇರೋ ಚಿಪ್ಪೆಯಲ್ಲಿ ನೋಡಿ, ಇಲ್ಲಿ ಈ ತರ ಮೇಲ್ಗಡೆ ಚಿಪ್ಪೆ ಇರುತ್ತೆ. ಇದ್ರಲ್ಲಿ ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ನಿಮ್ಗೆ. ಪ್ಲಸ್ ಕಾಯಿ ಸೈಜ್ ನೋಡಿ, ಇದು ನಿಮ್ಗೆ ಯಾಲಕ್ಕಿ ಬಾಳೆಹಣ್ಣೆ, ಆದ್ರೆ ಯಾಲಕ್ಕಿ ತರ ಕಾಣೋದಿಲ್ಲ, ಯಾಕಂದ್ರೆ ಇದು ಪ್ಯೂರ್ ಮೆಚುರಿಟಿಗೆ ಬಂದಿದೆ. ಆಮೇಲೆ ನೋಡಿ, ಇದು ಇನ್ನೊಂದು ಗೊನೆ, ಇದು ಬೇರೆ ಗೊನೆ. ಇದು ನೋಡಕ್ಕೂ ಅದೇ ತರ ಕಾಣುತ್ತೆ ನಿಮ್ಗೆ, ವೈಟ್ ಆಗಿ ದೊಡ್ಡದಾಗೆ ಕಾಣುತ್ತೆ. ಇದನ್ನ ಕಿತ್ತಿಟ್ರು ಹಣ್ಣಾಗುತ್ತೆ, ಆದರೆ ಇದು ಇನ್ನು ಪ್ಯೂರ್ ಮೆಚುರಿಟಿಗೆ ಬಂದಿಲ್ಲ. ಯಾಕಂದ್ರೆ ನೀವು ನೋಡಿ, ಈಗ ಮುಟ್ ನೋಡಿದ್ರಲ್ಲಿ ಇಲ್ಲಿ ಈ ಲೈನ್ ಇದೆಲ್ಲ, ಈ ಗೀರ್ ಇದೆಲ್ಲ, ಇಲ್ಲಿ ನೋಡಿ ಈ ಲೈನ್, ಇಲ್ಲಿ ಈ ಲೈನ್ ಇದು ನೋಡಿ, ನಿಮ್ಗೆ ಹಿಂಗ್ ಮುಟ್ಟಿದ ತಕ್ಷಣ ಹೀಗೆ ಹೀಗೆ ಸಿಗುತ್ತೆ. ಹೀಗೆ ಹೀಗೆ ಸಿಕ್ಕಬಾರ್ದು. ಹೀಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಇದಿನ್ನು ದಪ್ಪ ಆಗಿಲ್ಲ ಕಾಯಿ. ಇದು ಸಂಪೂರ್ಣವಾಗಿ ದಪ್ಪ ಆಗಿರೋದ್ರಲ್ಲಿ ಈ ಗೀರ್ ನಿಮ್ಗೆ ಸಿಗೋದಿಲ್ಲ. ನೋಡಿ, ಈ ಗೀರ್ ಇದೆಲ್ಲ ಕಾಣಿಸ್ತಾ ಇದೆಲ್ಲ, ಈ ಗೀರ್ ಇದು ಸಿಗೋದಿಲ್ಲ. ಇದು ಸಂಪೂರ್ಣ ನಾನು ನಿಮ್ಗೆ ಇದಕ್ಕೆ ಇದರ ಮುಂಚೆ ಇರೋ ಗೊನೆ ತೋರಿಸಿದ್ರಲ್ಲಿ ನೋಡಿ, ಈ ತರ ಲೈನ್ ಸಿಗೋದಿಲ್ಲ, ಈ ತರ ಗೀರ್ ಸಿಗೋದಿಲ್ಲ. ಆವಾಗ ಈ ಕಾಯಿ ನೀವು ಈ ತರ ಸಿಕ್ಕಿದಾಗ ಅನ್ಕೊಳ್ಬೇಕು, ಇನ್ನು ಇದು ಬಲಿಯೋದಿದೆ, ಇದನ್ನ ಕಟ್ ಮಾಡಬೇಡಿ. ಇದು ಭವಿಷ್ಯ ಒಂದು ವಾರ 10 ದಿನ ಬಿಟ್ಟು ನೋಡಿ, ಆ ಲೈನ್ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ಆವಾಗ ನೀವು ಇದನ್ನ ಕಟ್ ಮಾಡಿಡಿ. ಮತ್ತೊಂದು ಮಾತು ವೀಕ್ಷಕರೇ, ಇವಾಗ ನಿಮ್ಗೆ ಆ ತರ ಲೈನ್ ಸಿಗುತ್ತಲ್ಲ, ಅವಾಗ ನಿಮ್ಗೆ ಇನ್ನೇನ್ ಕಾಣುತ್ತೆ ಕಾಯಿ ಇನ್ನೇನ್ ಮೆಚುರಿಟಿಗೆ ಬರ್ತಾ ಇದೆ ಅಂತ ಹೇಳಿ. ಒಂದು 10 ದಿನ ಬಿಟ್ಟು ಮತ್ತೆ ಅದನ್ನ ನೋಡಿ, ಅದನ್ನ ನೀವೇನಾದ್ರೂ ನೋಡೋದು ಮಿಸ್ ಮಾಡಿದ್ರೆ ಅದು ಮೆಚುರಿಟಿಗೆ ಬಂದಾಗ ಕರೆಕ್ಟಾಗಿ ನಾವು ಕಟ್ ಮಾಡ್ಬೇಕು. ಅಕಸ್ಮಾತ್ ಅದಕ್ಕೆ ಮೆಚುರಿಟಿ ಬರೋದು ನಾವು ಬಿಟ್ಬಿಟ್ರೆ ಅನ್ಕೊಳ್ಳಿ, ಅದು ಯಾವ ತರ ಆಗುತ್ತೆ ಗೊತ್ತಾ? ಬನ್ನಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಆಗುತ್ತೆ ಅಂತ. ಏನಾದ್ರೂ ನಾವು ಕಟ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ, ಲೇಟ್ ಅಂದ್ರೆ ಒಂದು ವಾರ 5-6 ದಿನ ಲೇಟ್ ಆಯ್ತು ಅಂತ ಹೇಳಿದ್ರೆ ಕಾಯಿಗಳೆಲ್ಲ ಸೀಳ್ಕೊಳುತ್ತೆ. ಸೀಳ್ಕೊಂತಂದ್ರೆ ಅಲ್ಲಿಗೆ ನಮ್ಗೆ ಅದು ವೇಸ್ಟ್ ಆಯ್ತು, ಆ ಕಾಯಿ ವೇಸ್ಟ್ ಆಯ್ತು ಅಂತ ಅರ್ಥ. ಅದು ಓವರ್ ಮೆಚ್ಯೂರ್ ಆಗೋಗ್ಬಿಡುತ್ತೆ ಅಷ್ಟೇ. ಇಲ್ಲಿ ನೋಡಿ ಸ್ನೇಹಿತರೆ, ಈ ತರ ಮೆಚ್ಯೂರಿಟಿಗೆ ಬಂದಿರೋದನ್ನ ನಾವೇನಾದ್ರೂ ಕಟ್ ಮಾಡಿಲ್ಲ ಅಂದ್ರೆ, ಅದನ್ನೇನಾದ್ರೂ ಬಿಟ್ಟಿದ್ರೆ, ಇಲ್ಲ ಸ್ವಲ್ಪ ನಾವು ನೋಡ್ಕೊಳೋದು ಲೇಟ್ ಆಯ್ತು ಅಂದ್ರೆ ಈ ತರ ಸೀಳ್ಕೊಳುತ್ತೆ. ಈ ತರ ಸೀಳ್ಕೊಳೋದ್ರಲ್ಲಿ ಕಾಯಿಗಳೆಲ್ಲ ವೇಸ್ಟ್ ಆಯ್ತು ನಮ್ಗೆ. ಸೊ ಹಾಗಾಗಿ ಇದು ಮೆಚ್ಯೂರಿಟಿ ಬಂದು ನಾವು ಟೈಮ್ ಸರಿಯಾಗಿ ಕಟ್ ಮಾಡಿಲ್ಲ, ಒಂದು ವಾರ 10 ದಿನ ಲೇಟ್ ಮಾಡಿದಿರಿ, ಹಾಗಾಗಿ ಈ ತರ ಸೀಳ್ಕೊಂಡಿದೆ. ಮತ್ತೆ ನೀವು ಅಂಗಡಿಗೆ ಹೋಗ್ತೀರಲ್ಲ ತಕೊಳಕ್ಕೆ, ಅಂಗಡಿಯಲ್ಲಿ ತಕೊಳಕ್ ಹೋಗ್ಬೇಕಾದ್ರೂ ಅಕಸ್ಮಾತ್ ನಾವು ಅಂಗಡಿಗೆ ಹೋಗ್ತೀರಿ ತಗೊಂಡ್ಬೇಕಾದ್ರೆ ಅದ್ರಲ್ಲಿ ನಮ್ಗೆ ಮೇಲಿನ ಭಾಗದಲ್ಲಿ ಈ ತರ ಒಂದು ಕಾಯಿ ಇಲ್ಲ ಎರಡು ಕಾಯಿ ಏನಾದ್ರು ಈ ತರ ಸೀಳಿರೋದು ಕಂಡು ಬಂದ್ರಲ್ಲಿ ನೀವು ತಿಳ್ಕೊಳ್ಳಿ 100% ಇದು ಮೆಚ್ಯೂರ್ ಆಗಿದೆ, ಈ ಗೊನೆ ಮೆಚ್ಯೂರಿಟಿಗೆ ಬಂದಿದೆ, ಇದು ಪಾಕಕ್ಕೆ ಬಂದಿರೋ ಗೊನೆ ಕಟ್ ಮಾಡಿ ನಾವು ಇದನ್ನ ತಗೊಂತಾ ಇದ್ದೀರಿ ಅಂತ ಹೇಳಿ ಈ ತರ ಕಾಯಿನ ತಗೊಳ್ಳಿ. ಇದು ತಗೊಳೋಷ್ಟು ನಿಮ್ಗೆ ಸಿಹಿ ಇರುತ್ತೆ, ಒಳಗಡೆ ಟೇಸ್ಟ್ ಚೆನ್ನಾಗಿರುತ್ತೆ, ಸಿಹಿ ಇರುತ್ತೆ, ಮತ್ತೆ ಹಣ್ಣಾಗಿರೋದ್ರಲ್ಲಿ ಒಳಗಡೆ ಹಣ್ಣು ನಿಮ್ಗೆ ತಿನ್ನಲು ಗೊತ್ತಾಗುತ್ತೆ ಅದು ಪ್ಯೂರ್ ಹಣ್ಣಾಗಿದೆ ಅಂತ ಹೇಳಿ. ಮತ್ತೆ ನೋಡಿ ಇದೊಂದು ಗೊನೆಯಲ್ಲಿ, ಇದು ಇನ್ನೊಂದು ಗೊನೆ, ಇದ್ರಲ್ಲಿ ನೋಡಿ ಇದು ಸಂಪೂರ್ಣವಾಗಿ ಸೀಳಿದೆ ಒಂದು ಮೇಲ್ಗಡೆ. ಇಲ್ಲಿ ನೋಡಿ ಈ ಗೊನೆಯಲ್ಲಿ ನೀವು ಯಾವುದೇ ಕಾಯಿ ನಿಂಗೆ ಮುಟ್ಟಿ ಇದು ನಿಮ್ಗೆ ಈ ಕಂಟು ಸಿಕ್ಕೋದಿಲ್ಲ, ಬರೀ ಲೈನ್ ಮಾತ್ರ ಇರುತ್ತೆ, ನಿಮ್ಗೆ ಆ ಹಂಪ್ ಅಂಡ್ ಡೌನ್ಸ್ ಇರೋದಿಲ್ಲ, ಅಪ್ ಅಂಡ್ ಡೌನ್ಸ್ ಇರೋದಿಲ್ಲ. ಈ ತರ ಬಂದಿರೋದ್ರಲ್ಲಿ ಇದು ಸಂಪೂರ್ಣವಾಗಿ ಆಗಿದೆ ಅಂತ. ನಿಮ್ಗೆ ಒಂದು ಕಾಯಿ ತರ ಕಾಣ್ತಂದ್ರೂ ತಗೊಂಡ್ಬೇಕಾದ್ರೆ ಅಂಗಡಿಯಲ್ಲಿ ತಗೊಂಡ್ಬೇಕಾದ್ರೆ ಆಗ್ಲಿ, ಇಲ್ಲ ನಿಮ್ಮ ಗಿಡದಲ್ಲಿ ಈ ತರ ಒಂದು ಕಾಯಿ ಕಾಣಿದ್ರು ಕುಯ್ದು ಇದನ್ನ ಎತ್ತಿಡಿ, ಒಂದು 4-5 ದಿನದಲ್ಲೆಲ್ಲ ಹಣ್ಣಾಗೋಗ್ಬಿಡುತ್ತೆ ಇದು. ಮತ್ತೆ ಸ್ನೇಹಿತರೆ, ಆದಷ್ಟು ಸ್ವಲ್ಪ ಈ ವಿಡಿಯೋನ ಶೇರ್ ಮಾಡಿ. ಸೊ ಹಾಗಾಗಿ ದಿನನಿತ್ಯವಾಗಿ ನಮ್ಮ ಜನರು ಯಾರ್ಯಾರೇ ಆಗ್ಲಿ, ನಮ್ಮ ವೀಕ್ಷಕರಾಗ್ಲಿ, ನಮ್ಮ ಸ್ನೇಹಿತರಾಗ್ಲಿ, ನಮ್ಮ ಬಂಧು ಬಾಂಧವ್ಯರಾಗ್ಲಿ, ಬಾಳೆಹಣ್ಣು ತಗೊಳಕ್ ಹೋಗೋದ್ರಲ್ಲಿ ಅವರು ಬಾಳೆಹಣ್ಣು ತಗೊಂಡು ಸೆಲೆಕ್ಷನ್ ಮಾಡೋದ್ರಲ್ಲಿ ಅವ್ರಿಗೆ ಉಪಯೋಗ ಆಗುತ್ತೆ. ಯಾವ ತರ ಬಾಳೆಹಣ್ಣು ಇದೆ, ಇದು ಚೆನ್ನಾಗಿದೆಯಾ ಇಲ್ವಾ, ಪಾಕಕ್ಕೆ ಬಂದಿರೋದಿದ್ಯಾ, ನಾವು ಚೆನ್ನಾಗಿರೋ ತಗೊಂತಾ ಇದ್ದೀರಾ ಅಂತ ಹೇಳಿ ಅವ್ರು ಸೆಲೆಕ್ಷನ್ ಮಾಡೋದ್ರಲ್ಲಿ ಅವ್ರಿಗೆ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ವಲ್ಪ ಶೇರ್. ನಾನು ಈ ತರ ವಿಷಯಗಳು ದಿನನಿತ್ಯವಾಗಿ ನಿಮಗೆ ತಿಳಿಸಬೇಕಾದ್ರಲ್ಲಿ, ಅಂದ್ರೆ ದಿನನಿತ್ಯ ಈ ತರ ನನ್ಗೆ ಗೊತ್ತಿರುವಂತ ವಿಷಯಗಳು ನಾನು ನಿಮಗೆ ತಿಳಿಸ್ಬೇಕಾಗಿರೋದ್ರಲ್ಲಿ ನೀವು ಮಾಡ್ಬೇಕಾಗಿರೋ ಕೆಲಸ ಒಂದೇ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ನನ್ಗೆ ಗೊತ್ತಿರೋದು ನಿಮಗೆ ತಿಳಿಸಿ, ನಿಮ್ ಕಮೆಂಟ್ಸ್ ನನಗೆ ತಿಳಿಸಿ. Have a great day. ಧನ್ಯವಾದ.